Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಯಾಕಂದ್ರೆ ನೋಡಿ ಸರ್, ಅವರಿಗೆ ಇವಾಗ ballari ಬಗ್ಗೆ ಮಾತಾಡ್ಬೇಕಂದ್ರೆ ಆಲ್ರೆಡಿ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಅಧಿಕಾರ ಕೊಟ್ಟಿದ ನಂತರ ಇವತ್ತು ಡೆವಲಪ್ಮೆಂಟ್ ವಿಚಾರದಲ್ಲಿ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ. ಕೇವಲ ಅವತ್ತಿದ್ದಂಥ ಅನುದಾನದಲ್ಲೇ ಇವತ್ತು ಸರ್ಕಸ್ ಮಾಡ್ಕೊಂಡು ಹೊಂಟಾರಾಗ್ಲಿ, ಇವತ್ತು ಅವರು ಹೊಸದಾಗಿ ಅನುದಾನ ತಂದಿದ್ದೇನು ಮಾಡಿದ್ದೇನು ಅನ್ನೋಂಥದ್ದು ಜನಕ್ಕೆ ನೋಡಿಸ್ಬೇಕಾಗುತ್ತೆ. ಹಂಗಾಗಿ ಇವತ್ತು ರೋಡ್ಸ್ ಡೆವಲಪ್ಮೆಂಟ್ ವಿಚಾರ ಇಟ್ಕೊಳ್ರಿ, ಟವರ್ಸ್ ಇಟ್ಕೊಳ್ರಿ, ಮುನ್ಸಿಪಾಲ್ ಸ್ಕೂಲ್ನ ಕಾಂಪೌಂಡ್ ವಾಲ್ ಇಟ್ಕೊಳ್ರಿ, ಮತ್ತೆ ಈ ಮುನ್ಸಿಪಾಲ್ ಸ್ಕೂಲಿನ ಮುಂದ್ಗಡೆ ಹೋಗ್ತಾ ಇದ್ದ ತಾರನಾಥ ಹಾಸ್ಪಿಟಲ್ ತನಕ ರಸ್ತೆ ತಗೊಳ್ರಿ. ಇವತ್ತು ಎಲ್ಲ ಕೆಲಸಗಳು ಕೂಡ ಅವತ್ತು ನಮ್ಮ ಸರ್ಕಾರ ಅವಧಿಯಲ್ಲಿ ಮಾಡಿರೋಂಥ ಕೆಲಸಗಳೇ. ಅಂದರೆ ಅವರು ಏನಂತಂದ್ರೆ ಇವತ್ತು ಅವರು MLA ಇರೋ ಕಾರಣ ನಾವು ಮಾಡ್ತಾ ಇದ್ವಿ ಅಂತೇಳಿ ಅವ್ರು ನೋಡಿಸ್ಕೊಂತ ಇದ್ದಾರೆ. ಅಲ್ಲಿ ಈ ಸರ್ಕಾರ ಅನುದಾನ ಅಂತೂ ಏನು ಕೊಟ್ಟಿಲ್ಲ. ಯಾವ MLAಗಳು ಕೂಡ ಕೇವಲ ballari ನಗರದಲ್ಲಿ MLA ಒಬ್ಬನಲ್ಲ, ಇವತ್ತು 224 ಮಂದಿ MLAಗಳು ಕೂಡ ಯಾರಿಗೆ ಅನುದಾನ ಕೊಟ್ಟಿಲ್ಲ. ಹಂಗಾಗಿ ಇವತ್ತು ಡೆವಲಪ್ಮೆಂಟ್ ಅನ್ನೋಂಥದ್ದು ನಿಂತೋಗ್ಬಿಟ್ಟಿದಾವ.
MLAಗಳೇ ನೋವು ತೋಡ್ಕೊಂಡು, MLAಗಳೇ ನೋವು ತೋಡ್ಕೊಂಡು
ಇವತ್ತು MLAಗಳೇ ಅವರೇ ನೋವನ್ನು ತೋಡ್ಕೊಂತ ಇದ್ದಾರೆ. ಹಂಗಾಗಿ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಅವ್ರು ಏನಪ್ಪಾ ಅಂದ್ರೆ ಗ್ಯಾರಂಟಿಗಳು ಹಿಂದೆ ಓಡೋಗ್ತಾ ಇದಾರಾಗ್ಲಿ, ಇವತ್ತು ಡೆವಲಪ್ಮೆಂಟ್ ವಿಚಾರದಲ್ಲಿ ಏನೂ ಆಗ್ತಾ ಇಲ್ಲ.
ಸರ್ಕಾರ
ಹಂಗಾಗಿ ಇವತ್ತು ಎಲ್ಲ ಇಡೀ ರಾಜ್ಯದಲ್ಲಿದ್ದಂಥವ್ರು ಕೂಡ ಬಹಳಷ್ಟು ಮಂದಿ ಅಲ್ಲಿ ಆಡಳಿತ ಪಕ್ಷದಲ್ಲಿದ್ದಂಥ ಶಾಸಕರು ಕೂಡ ನಮ್ಗೆ ಅನುದಾನ ಸಿಗ್ತಾ ಇಲ್ಲ ಅಂತ ಇದ್ದಾರೆ. ಹಂಗಾಗಿ ಇವತ್ತು ballari ನಗರದ ಪರಿಸ್ಥಿತಿ ಅಂದ್ರೆ ಅಯೋಮಯದಲ್ಲಿದೆ. ಹಂಗಾಗಿ ಇವತ್ತು ಜನರು ಅದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರವನ್ನು ಕೊಡಂತ ಕೆಲಸ ಮಾಡ್ತಾರೆ.
Sir, Ballariಲಿ 15 ಡೇಸ್ ಇಂದ
ಅಲ್ಲ, ಬಹುಶಃ ಈ ಮರಳು ಸಿಗ್ತಾ ಇಲ್ಲ ಅಂದ್ರೆ ಅಲ್ಲಿ ಕೆಲಸಗಳೇ ನಡೀತಾ ಇಲ್ಲ.
ಅಲ್ಲ, ಇರೋ ಬರೋ ಕೆಲಸಗಳೆಲ್ಲ ನಡಿಬೇಕಲ್ಲ ಸರ್. 15 ದಿನದಿಂದ ಯಾವ ಕೆಲಸಗಳು ನಡೀತಾ ಇಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನನಗೆ ಗೊತ್ತಿರೋ ಪ್ರಕಾರ ಸರ್ಕಾರಿ ಕೆಲಸಗಳು ಯಾವ ನಡೀತಾನೆ ಇಲ್ಲ ಸರ್. ಮನೆಗಳು ಅವರಿಗೆ ತೊಂದರೆ ಆಗ್ತಾ ಇದೆ ಮರಳಿನಿಂದ. ಅದು ಏನು ಬೇರೆ ಬೇರೆ.
ಸರ್ಕಾರ ಮಲಗಿದೆ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.